ರಕ್ತದಾನ ಮಾಡಿ ಮತ್ತೊಬ್ಬರ ಜೀವ ಉಳಿಸಿ ಎಂದು ಹುಕ್ಕೇರಿ ಸಂತ ನಿರಂಕಾರಿ ಮಂಡಳಿ ಸಂಯೋಜಕ ಜ್ಞಾನ ಪ್ರಚಾರಕ ಮಾರುತಿ ಮೋರೆ ಹೇಳಿದರು ಅವರಿಂದು ಹುಕ್ಕೇರಿ ಸಂತ ನಿರಾಂಕಾರಿ ಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ ಪ್ರತಿ ವರ್ಷದಂತೆ ಈ ವರ್ಷ ಏಪ್ರಿಲ್ ಇಪ್ಪತ್ನಾಲ್ಕರಂದು ಹುಕ್ಕೇರಿ ನಗರದಲ್ಲಿ ಸುನೀಲ್ ಕುಮಾರ್ ನಾಥ್ರಾಜಿಯವರ ಆದೇಶದ ಮೇರೆಗೆ ಸಂತ ನಿರಾಂಕಾರಿ ಮಂಡಳ ವತಿಯಿಂದ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಕಾರಣ ಈ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕ ಯುವತಿಯರು ಆಗಮಿಸಿ ರಕ್ತದಾನ ಮಾಡಿ ನಮ್ಮ ಮತ್ತು ಇತರರ ಜೀವ ಉಳಿಸುವ ಕಾರ್ಯ ಮಾಡಬೇಕು ಎಂದು ವಿನಂತಿಸಿದರು ನಂತರ ರಕ್ತದಾನ ಶಿಬಿರ ಯಶಸ್ವಿಯಾಗಿ ವಿಶೇಷ ಪ್ರಾರ್ಥನೆ ಜರುಗಿಸಲಾಯಿತು ಚಂದ್ರಶೇಖರ್ ಗಂಗನ್ ಅವರು ಮಾತನಾಡಿ ಸಂತ ನಿರಂಕಾರಿ ಮಿಷನ್ ವತಿಯಿಂದ ಏಪ್ರಿಲ್ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಐದು ಗಂಟೆವರೆಗೆ ಜರುಗಲಿರುವ ರಕ್ತದಾನ ಶಿಬಿರದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಜೀವದ ಜೊತೆಗೆ ಮತ್ತೊಬ್ಬರ ಜೀವ ಉಳಿಸುವ ಮಹತ್ವದ ಕಾರ್ಯಕ್ಕೆ ಎಲ್ಲರೂ ಕೈಜೋಡಿಸೋಣ ಎಂದರು ಈ ಸಂದರ್ಭದಲ್ಲಿ ಸಂತ ನಿರಂಕಾರಿ ಸತ್ಸಂಗ ಹುಕ್ಕೇರಿ ಶಾಖೆ ಪ್ರಮುಖರಾದ ಭರ್ಮಣ್ಣ ಜಾಧವ್ ಸಿದ್ದೇಶ್ ಬೆನ್ನಾಡಿಕರ್ अशोक कलाज बसरा सद्रे संदीप सूर्यवंशी राजू गोष्ठी रवि कदम चमिता मोरे अंबले सुधा कलाज सपना सविता बेनाडिकर लक्ष्मी जाधव मोदी उपस्थितर समय सुदीक्षा सविंदर हरदेव महाराज इवर कृपा आशीर्वाद चौवीस एप्रील मानवता दिवस निमित्त प्रति वर्ष वर्ष ನಮ್ಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂದ್ರೆ ರಕ್ತದಾನ ಶಿಬಿರ ಮಾಡಲಿಕ್ಕೆ ಅನುಮತಿ ಸಿಕ್ಕಿತಿ ನಿರಂಕರಿ ಚಾರಿಟೇಬಲ್ ಫೌಂಡೇಶನ್ ವತಿಯಿಂದ ನಮ್ಗೆ ಸಹಕಾರ ಸಿಕ್ಕಿತಿ ಮತ್ತು ನಮ್ಮ ಕರ್ನಾಟಕ ಜೋನಲ್ ಇನ್ಚಾರ್ಜ್ ಸುನಿಲ್ ಕುಮಾರ್ ಹತ್ರ ಆದೇಶನುಸಾರ ನಾವು ಹುಕ್ಕೇರಿ ಸೆಕ್ಟರ್ದಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ರಕ್ತದಾನ ಶಿಬಿರ್ ಮಾಡ್ತಾಯಿದ್ದೀವಿ ಆ ಕಾರ್ಯಕ್ರಮಗ ನಮ್ಮ ಸೆಕ್ಟರ್ ವತಿಯಿಂದ ರಾಯಬಾಗ್ ಕಂಸ್ಕರ್ವಾಡಿ ಮರ ಭಾವನ ಸೌಂದತಿ ನಿಲ್ಜಿ ಬಹುಚಿ ದಡ್ಡಿ ಈ ಎಲ್ಲ ಬಂದ್ ಬಂದ್ಕಿಸಿ ಇಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಸಹಕಾರ ಮಾಡೋರಾದರು ಎಲ್ಲರೂ ರಕ್ತದಾನ ಶಿಬಿರಕ್ಕೆ ಪಾಲ್ಗೊಂಡು ಕಸಿ ಎಲ್ಲರೂ ಈ ಯಶಸ್ವಿ ಮಾಡೋದೈತಿ ಯಾಕಂದ್ರೆ ಹತ್ತು ಸಲ ಮಾಡಿದ್ದೆವು ಆವಾಗ ಒಂದು ನೂರ ಮೂರು ಯುನಿಟ್ ನಾವು ಬ್ಲಡ್ ಡೊನೇಟ್ ಮಾಡಿದ್ದೆವು ಈ ಸಲ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಕಸಿ ನಾವು ಎಲ್ಲರಿಗೂ ಸಹಕಾರ ಮಾಡುವಂಥ ಕಾರ್ಯ ಮಾಡೋದೈತಿ ಅದ ಮಾತಾಜಿ ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕನ್ನತ್ತೀವಿ ಈ ಸಲ ದೋನ್ ಶೆ ಮ್ಯಾಲ್ ನಾವು ಬ್ಲಡ್ ಕೊಟ್ಟು ಕಸಿ ಯಾಕಂದ್ರೆ ಬರ್ತಕ್ಕಂಥ ಇಪ್ಪತ್ನಾಲ್ಕನೇ ತಾರೀಕಿಗೆ ಬ್ಲಡ್ ಡೊನೇಷನ್ ಕಾರ್ಯಕ್ರಮ ನಡೀತಾ ಇದೆ ಆ ಕಾರಣಕ್ಕಾಗಿ ಬರ್ತಕ್ಕಂಥ ದಿವಸದಲ್ಲಿ ಸಾರ್ವಜನಿಕರೆಲ್ಲರೂ ಬಂದು ರಕ್ತದಾನವನ್ನು ಮಾಡಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರೆ ಅಷ್ಟೇ ಅಲ್ಲದ ಕೆಲವೊಂದು ಪೇಷಂಟ್ಗಳಿಗೆ ರಕ್ತದ ಅವಶ್ಯಕತೆ ಇರ್ತೈತಿ ಅವ್ರಿಗೂ ಸಹ ಅವ್ರ ಜೀವವನ್ನು ಉಳಿಸ್ತಕ್ಕಂಥ ಒಂದು ದಿಶೆಯಲ್ಲಿ ತಾವು ಸಾರ್ವಜನಿಕರು ಹೆಜ್ಜೆ ಇಡಬೇಕಂತಕ್ಕಂಥ ಒಂದು ಎರಡು ಮತ್ತನ್ನು ಈ ಸಂದರ್ಭದಲ್ಲಿ ಹೇಳಿ ಸಾರ್ವಜನಿಕರಿಗೆ ಸಂತ ಜನರೆಲ್ಲರೂ ಬಂದು ಈ ಕಾರ್ಯದಲ್ಲಿ ಭಾಗಿಯಾಗಬೇಕು తాములూ కార్యక్రమం యశస్వి గొడస్ వే